ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಮ್ಯೂಟೆಂಟ್ ರಘು ಅವರು ಸಖತ್ ಹವಾ ಮಾಡ್ತಾ ಇದ್ದಾರೆ. ಗಿಲ್ಲಿ ಮತ್ತು ಇವರ ಫ್ರೆಂಡ್ಶಿಪ್ ಸಖತ್ ವರ್ಕೌಟ್ ಆಗ್ತಾ ಇದೆ. ಜನರಿಗೆ ಇವರು ಇಷ್ಟ ಆಗ್ತಾ ಇದ್ದಾರೆ. ನಾವು ಈ ವಿಡಿಯೋದಲ್ಲಿ ಈ ಮ್ಯೂಟೆಂಟ್ ರಘು ಅವರ ಜೀವನದ ಬಗ್ಗೆ ತಿಳಿದುಕೊಳ್ಳೋಣ. ಅವರ ಆಸ್ತಿ ಎಷ್ಟು, ಅವರು ಜಿಮ್ ಮಾಡಿ ಲಾಸ್ ಆಗಿದ್ದು ಹೇಗೆ, ಹೇಗೆ ಬಾಡಿ ಬಿಲ್ಡಿಂಗ್ ಶುರು ಮಾಡಿದ್ರು, ಅವರ ಮದುವೆ ಜೀವನ ಹೇಗಿದೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಪುಟ್ಟ ಪ್ರಯತ್ನಕ್ಕೆ ನಿಮ್ಮ ಸಹಕಾರ ಮುಖ್ಯ. ನೀವು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮ್ಯೂಟೆಂಟ್ ರಘು ಇವರ ಫುಲ್ ಹೆಸರು ರಾಘವೇಂದ್ರ ಎಸ್ ಹೊಂಡೇಕೆರೆ, ವಯಸ್ಸು ನಲವತ್ನಾಲ್ಕು. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಸ್ಪರ್ಧಿಯಾಗಿರುವ ರಘು ಅವರು ಎರಡು ಸಾವಿರದ ಹನ್ನೆರಡರಲ್ಲಿ ಒಂದೊಳ್ಳೆ ಕಂಪನಿಯಲ್ಲಿ ಇದ್ರು. ಸುಮಾರು ಒಂದು ಪಾಯಿಂಟ್ ಮೂರು ಲಕ್ಷ ರೂಪಾಯಿ ಸಂಬಳ ಕೂಡ ಪಡಿತಾ ಇದ್ರು. ಆದರೆ ರಘು ಅವರಿಗೆ ಫಿಟ್ನೆಸ್ ಮೇಲೆ ಹೆಚ್ಚು ಒಲವಿದ್ದ ಕಾರಣ ಈ ಉದ್ಯೋಗವನ್ನು ಬಿಟ್ಟು ಫಿಟ್ನೆಸ್ ಫೀಲ್ಡ್ಗೆ ಎಂಟ್ರಿ ಕೊಟ್ಟರು. ಜಿಮ್ ಮೇಲೆ ನಲವತ್ತು ಲಕ್ಷ ರೂಪಾಯಿಗಳನ್ನ ಇನ್ವೆಸ್ಟ್ ಮಾಡಿದ ರಘುಗೆ ನಂಬಿದವರಿಂದಲೇ ಮೋಸ ಆಯಿತು. ಅಂದ್ರೆ ಸ್ನೇಹಿತರೇ ಮೋಸ ಮಾಡಿದ್ರು. ಈ ಬಗ್ಗೆ ಈ ಹಿಂದೆ ಸ್ವತಃ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಸ್ಪರ್ಧಿ ರಘು ಅವರೇ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ರು. ಅಂದಹಾಗೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಒಂದು ಪಾಯಿಂಟ್ ಮೂರು ಲಕ್ಷ ರೂಪಾಯಿ ಸಂಬಳ ಬರ್ತಾ ಇತ್ತು. ಬಿಕಾಂ ಮುಗಿಸಿದ ಬಳಿಕ ಹತ್ತೊಂಬತ್ತು ವರ್ಷ ವಯಸ್ಸಿನಲ್ಲೇ ಪ್ರತಿಷ್ಠಿತ ಟೆಕ್ನಿಕಲರ್ ಇಂಡಿಯಾ ಸಂಸ್ಥೆಯಲ್ಲಿ ಉದ್ಯೋಗವನ್ನು ಹಿಡಿದು ಹನ್ನೆರಡು ವರ್ಷಗಳ ಕಾಲ I T ಕ್ಷೇತ್ರದಲ್ಲಿ ಆನಿಮೇಷನ್ ವಿಭಾಗದಲ್ಲಿ ಇವರು ಕೆಲಸ ಮಾಡಿದ್ದಾರೆ. ಆದರೆ ಇವರಿಗೆ ಅದರಲ್ಲಿ ಖುಷಿ ಇರಲಿಲ್ಲ. ಹಾಗಾಗಿ ಆ ಕೆಲಸವನ್ನ ಬಿಟ್ರಂತೆ. ಇವರ ಮನೆಯಲ್ಲಿ ಎಲ್ಲರೂ ಕೂಡ ಆ ಸಮಯದಲ್ಲಿ ಬೇಜಾರಾಗಿದ್ದರಂತೆ. ಯಾರ ಮಾತನ್ನ ಕೇಳದೆ ಕಂಪ್ಲೀಟ್ ಫಿಟ್ನೆಸ್ ಫೀಲ್ಡ್ ಬರಬೇಕು ಅಂತ ಹೇಳಿ ರಘು ಅವರು ಡಿಸೈಡ್ ಆಗಿದ್ರು. ಆಮೇಲೆ ಮೊದಲು ಎಕ್ಸ್ಪೀರಿಯನ್ಸ್ ಬೇಕು ಅಂತ ಹತ್ತು ಸಾವಿರ ರೂಪಾಯಿ ಕೆಲಸಕ್ಕೆ ಒಂದು ಜಿಮ್ಗೆ ಸೇರಿಕೊಳ್ತಾರೆ. ಆಮೇಲೆ ಇವರೇ ಜಿಮ್ ತೆರೆಯೋಕೆ ಪ್ಲಾನ್ ಮಾಡಿದ್ರು. ಹನ್ನೆರಡರಿಂದ ಹದಿಮೂರು ವರ್ಷದಿಂದ ಜಾಬ್ ಮಾಡಿದ ಎಲ್ಲ ಸೇವಿಂಗ್ಸ್ ಇವರ ಬಳಿ ಇತ್ತು. ಆಗ ಇವರ ಜೊತೆಗಿದ್ದ ರೂಮ್ಮೇಟ್ ಜೊತೆ ಸೇರಿ ಒಂದು ಒಳ್ಳೆಯ ಜಾಗದಲ್ಲಿ ನಲವತ್ತು ಲಕ್ಷ ಇನ್ವೆಸ್ಟ್ ಮಾಡಿ ಜಿಮ್ ಅನ್ನ ತೆರೀತಾರೆ. ಒಂದೂವರೆ ವರ್ಷಗಳ ಕಾಲ ಜಿಮ್ ಚೆನ್ನಾಗೇ ಹೋಗ್ತಾ ಇತ್ತು. ಆದರೆ ಪಾರ್ಟ್ನರ್ನಲ್ಲಿ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಬಂದಂತೆ. ಇವರು ಯಾರನ್ನ ನಂಬಿದ್ರು ಅವರೆಲ್ಲರೂ ಇವರಿಗೆ ಮೋಸ ಮಾಡಿಬಿಟ್ರಂತೆ. ಆಮೇಲೆ ಅದು ಕೋರ್ಟ್ ಕೇಸ್ ಆಗಿ ಜಿಮ್ ಕೂಡ ಕ್ಲೋಸ್ ಆಯ್ತಂತೆ. ಇಲ್ಲಿ ಇವರಿಗೆ ನಲವತ್ತು ಲಕ್ಷ ರೂಪಾಯಿ ಲಾಸ್ ಆಯ್ತು. ಇರೋ ಬರೋ ದುಡ್ಡೆಲ್ಲ ಅಲ್ಲೇ ಹೋಯ್ತಂತೆ. ಅಲ್ಲಿಂದ ಯಾರನ್ನೂ ತುಂಬಾ ನಂಬಾರ್ದು ಅಂತ ಒಂದು ಪಾಠ ಕಲಿತ ರಘು ಛಲವನ್ನ ಬಿಡ್ಲಿಲ್ಲ. ಜಿಮ್ನಲ್ಲಿ ಲಾಸ್ ಆದ್ರೂ ಇನ್ನೊಮ್ಮೆ ಜಿಮ್ ಓಪನ್ ಮಾಡಬೇಕು ಅನ್ನೋ ಭರವಸೆ ಇವರಲ್ಲಿತ್ತು. ಆದ್ರೆ ದುಡ್ಡಿರ್ಲಿಲ್ಲ. ಹೀಗಾಗಿ ಇವರ ಬಳಿ ಇದ್ದ ಒಂದು ಸೂಪರ್ ಬೈಕ್ ಮತ್ತು ಆಫ್ ರೋಡಿಂಗ್ ಜೀಪ್ ಸೇಲ್ ಮಾಡಿದ್ರು. ಅದನ್ನ ಸೇಲ್ ಮಾಡಿದ ಅಮೌಂಟ್ ಜೊತೆಗೆ ಇನ್ನೂ ಸ್ವಲ್ಪ ಲೋನ್ ತಗೊಂಡು ಮ್ಯೂಟೆಂಟ್ ಜಿಮ್ ಓಪನ್ ಮಾಡಿದ್ರು. ಎರಡು ಸಾವಿರದ ಹದಿಮೂರರಲ್ಲಿ ಪವರ್ ಲಿಫ್ಟಿಂಗ್ ಆರಂಭಿಸಿದ್ರು. ಪವರ್ ಲಿಫ್ಟಿಂಗ್ನಲ್ಲಿ ದೇಶದ ಅಗ್ರಮಾನ್ಯ ಲಿಫ್ಟರ್ ಆಗಿ ರಘು ಹೊರಹೊಮ್ಮಿದ್ರು.
ಇನ್ನು ಪವರ್ ಲಿಫ್ಟಿಂಗ್ ಕ್ರೀಡೆಯಲ್ಲಿ ಕರ್ನಾಟಕ ಹಾಗೂ ಭಾರತದ ಹೆಸರನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಗಿಸಿದ ಇವರಿಗೆ ಕರ್ನಾಟಕ ಸರ್ಕಾರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕರ್ನಾಟಕ ಕ್ರೀಡಾರತ್ನ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದೆ. ಪವರ್ ಲಿಫ್ಟಿಂಗ್ ಕ್ರೀಡೆಯಲ್ಲಿ ಈ ಮಹತ್ವದ ಪ್ರಶಸ್ತಿ ಸ್ವೀಕರಿಸಿದ ರಾಜ್ಯದ ಮೊಟ್ಟ ಮೊದಲ ಪವರ್ ಲಿಫ್ಟರ್ ಎಂಬ ಕೀರ್ತಿಗೆ ಕೂಡ ರಘು ಪಾತ್ರರಾಗಿದ್ದಾರೆ. ಪವರ್ ಲಿಫ್ಟಿಂಗ್ನಲ್ಲಿ ರಾಘವೇಂದ್ರ ವರ್ಲ್ಡ್ ಚಾಂಪಿಯನ್ ಕೂಡ ಆಗಿದ್ದಾರೆ. ನಲವತ್ನಾಲ್ಕು ವರ್ಷದ ರಘು ಅವರು ಇತ್ತೀಚೆಗಷ್ಟೇ ಕಲರ್ಸ್ ಕನ್ನಡದಲ್ಲಿ ಮುಕ್ತಾಯಗೊಂಡ ಕ್ವಾಟ್ಲೆ ಕಿಚನ್ ಶೋನಲ್ಲಿ ವಿನ್ನರ್ ಆಗಿದ್ದಾರೆ. ಅಷ್ಟೇ ಅಲ್ಲ, ರಘು ಅವರು ಚಿತ್ರರಂಗದಲ್ಲಿ ಖಡಕ್ ಖಳನಾಯಕನ ಪಾತ್ರದಲ್ಲಿ ಮಿಂಚುತ್ತಿದ್ದಾರೆ. ರಾಣಾ ಚಿತ್ರದ ಮೂಲಕ ಖಳನಾಯಕನಾಗಿ ಪಾದಾರ್ಪಣೆ ಮಾಡಿದ ರಘು ಆ ನಂತರ ಕ್ರಾಂತಿ, ಗರಡಿ, ಕಾಟೇರ ಹಾಗೂ ಕಾಂತಾರ ಚಾಪ್ಟರ್ ಒನ್ ಚಿತ್ರಗಳಲ್ಲಿ ವಿಲನ್ ಪಾತ್ರದಲ್ಲಿ ಮಿಂಚಿದ್ದಾರೆ. ಸದ್ಯ ಕೆಡಿ, ಮುಧೋಳ್, ಬರ್ಮಾ ಸಿನಿಮಾ ರಿಲೀಸ್ಗಾಗಿ ಎದುರು ನೋಡ್ತಾ ಇದ್ದಾರೆ. ಕನ್ನಡ ಸಿನಿಮಾಗಳ ಜೊತೆ ತಮಿಳು ಚಿತ್ರರಂಗಕ್ಕೂ ರಘು ಅವರು ಕಾಲಿಟ್ಟಿದ್ದಾರೆ. ಇನ್ನು ಇವರ ಹೆಂಡತಿ ಹೆಸರು ಗ್ರೀಷ್ಮಾ ಗೌಡ. ಇವರು ಮಾಡೆಲಿಂಗ್ ಮಾಡ್ತಾರೆ ಮತ್ತು ಫಿಟ್ನೆಸ್ ಅಲ್ಲಿ ಇವರಿಗೆ ಬಹಳ ಆಸಕ್ತಿ ಕೂಡ ಇದೆ. ಇಬ್ಬರು ಒಟ್ಟಿಗೆ ಫಿಟ್ನೆಸ್ ಜೀವನವನ್ನ ಆನಂದಿಸುತ್ತಾರೆ. ಇವರಿಗೆ ಜಿಮ್ ಹಾಗೂ ನಟನೆಯಿಂದ ಒಳ್ಳೆಯ ಆದಾಯ ಬರ್ತಾ ಇದ್ದು ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ದಾರೆ. ನಿಜ, ಇವರ ಸ್ಟೋರಿ ಎಷ್ಟೋ ಜನಕ್ಕೂ ಮಾದರಿ. ರಘು ಅವರು ತಮ್ಮ ಜೀವನದಲ್ಲಿ ಆರ್ಥಿಕವಾಗಿ ಕಷ್ಟ ಅನುಭವಿಸಿದ್ರು ತಮ್ಮ ಕನಸನ್ನ ಕೈಬಿಡದೆ ಕ್ರೀಡಾ ಮತ್ತು ಫಿಟ್ನೆಸ್ ಕ್ಷೇತ್ರದಲ್ಲಿ ಯಶಸ್ಸನ್ನ ಸಾಧಿಸಿ ಈಗ ಕಿರುತೆರೆಯಲ್ಲೂ ಗುರುತಿಸಿಕೊಳ್ತಾ ಇದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.